ನಾನು ನಾನೇನು ಮಾಡ್ತಿಲ್ಲ ಕಣ ನಾನ ನಾನೇನು ಮಾಡ ನಾನು ಬೆಳಗ್ಗೆನೇ ಫೋನ್ ಮಾಡಿಲ್ಲ ನಿಮಗೆ ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ ಅಷ್ಟೊಂದು ಹೇಳ್ತಿದ್ದೀನಿ ನೀವೇ ಸರಿ ರೆಸ್ಪಾನ್ಸ್ ಮಾಡಿಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊ ನೀವು ಬಂದು ಎದುರುಗಡೆ ಮಾತಾಡ್ತೀನಿ ನಾನು ಮಾತಾಡ್ಬೋದು ಅಂತ ನೀವು ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ದೆ ನಾನು ಏನಂತ ಅರ್ಥ ಮಾಡ್ಕೊಳ್ಳೋಣ ಅಷ್ಟು ಹೇಳ್ತಿದ್ದೀನಿ ಮನೆಗೂ ಹೋಗಿಲ್ಲ ಅಣ್ಣ ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗ್ಬಿಟ್ಟಿದೆ ಅಂತ ಹೇಳಿ ಕೇಳಿಸ್ಕೊ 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 ಇಲ್ಲಿ ಜನ ಇದ್ದಾರೆ ಕೂಡ ತುಂಬ ಜನ ಮಾತಾಡಿದ್ದೆ ನಾನು ಬೆಳಿಗ್ಗೆ ನೀವು ಮಾಡ್ದಾಗ ಚೆನ್ನಾಗಿ ತುಂಬಾ ಜನ ಇದ್ರು ಆ ಕಡೆ ಸೈಡ್ ಅಲ್ಲಿ ಹೋಗಿ ಮಾತಾಡ್ಸಕ್ಕ ಹಿಂಸೆ ಆಗ್ತಾ ಇತ್ತು ಮತ್ತೆ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೆ ಸ್ವಲ್ಪ ಹಿಂಸೆ ಆಗ್ತಾ ಇತ್ತು ಆಯ್ತು ಈಗ ವಿಷಯ ಹೋಗಿದೆ ಅದ್ ಬೇಡ ಅದ್ ಕುಟ್ಕೊಂಡ್ ಮಾತಾಡೋಣ ಬಾ ಒಂದ್ರಿ ಏನ್ ಮಾಡುದು ನನಗೆ ಗೊತ್ತಿಲ್ಲ ನಾನು ಅದಕ್ಕೆ ನಿಮ್ಮನ್ನ ಹೇಳಿ ಹೇಳಿ ಅಂತ ರಾತ್ರಿ ಮೆಸೇಜ್ ಹಾಕಿದ್ದೆ ಏನಾದ್ರು ಹೇಳಿ ಏನ್ ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಎದುರುಗಡೆ ಹಂಗ್ ಹೆಂಗ್ ಬಿಟ್ಬಿಡ್ತಾರೆ ಹೇಳಿ ಇವಾಗ ಅಲ್ಲಿಗೆ ಬರಕ್ ಬಿಟ್ಬಿಡ್ತಾರ ಇವಾಗ ಅಲ್ಲಿಗೆ ಹೆಂಗ್ ಕಳಿಸ್ತಾರ ಕಳ್ಸಲ್ಲ ಇವಾಗ ಅವ್ರ ಮೊದಲೇ ಬೈದಲ್ಲ ಅವ್ರ ಮತ್ತೆ ಮಾಡಿದ್ರೆ ಯಾರು ಗೊತ್ತಾಗಲ್ಲ ಏನ್ ಮಾಡ್ಬೇಕು ಅಂತ ಹೇಳುವ ಮಾಡಿ ನನಗೆ ಗೊತ್ತಿಲ್ಲ ನೀವ್ ಹೇಳ್ಬೇಕು ಏನ್ ಮಾಡ್ಲಿ ನೀವ್ ಹೇಳಿ ಸ್ವಲ್ಪ ಕಳಿಸ್ತೀನಿ ನನ್ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡ ಇಲ್ಲಿ ಯಾರು ಹೋಗಲ್ಲ ಕಣ ಏನು ಆಗಲ್ಲ ಯಾರಿಗೂ ಗೊತ್ತಿರತ್ತೆ ವಿಶ್ವ ಸುಮ್ಮನೆ ಸುಮಾರು ಸರಿ ಶ್ಯಾಲೋ ಒತ್ತೇನು ಅಥಿ ನಂಗೆ ನಂಗೆನೇಲೇ ಹೇಳಬೇಕು ತಿ ಕಣಕ ನಿಮ್ಮ ಸಹಾಯಕ್ಕೆ ನಿಮ ರೋಲೇಕ್ಕೆ ಬೆಳೆಸಬೇಕು ಅಂತ ತುಂಬಾ ಅತ್ರದಿಂದ ಮಾತಾಡ್ತಿದ್ದೆ ಅಷ್ಟೇ ಆಯ್ತಾ ಹೌದಾ ಇಲ್ಲಿ ಯಾರು ಮರಿ ಹೋಗಲ್ಲ ಕಣೋ ಏನು ಆಗಲ್ಲ ಯಾರ್ಗೂ ಗೊತ್ತಿರೋ ತಾನೇ ವಿಷಯ ಸುಮ್ಮ ಬಿಟ್ಟುಬಿಡುತ್ತೆ ಅಷ್ಟೇ ಇನ್ನುರೂ ಹೋಗೋ ಚಡನ ಅಂತ ಕೂತ್ಕೊಂಡಿ ಸುಮ್ಮ ಬಿಟ್ಟುಬಿಡುತ್ತೆ ಸರಿ ಶ್ಯಾಲೋ ಒತ್ತೇನು ಅಥಿ ನಂಗೆ ನಂಗೆನೇಲೇ ಹೇಳಬೇಕು ತಿ ಕಣಕ ನಿಮ್ಮ ಸಹಾಯಕ್ಕೆ ನಿಮ ರೋಲೇಕ್ಕೆ ಬೆಳೆಸಬೇಕು ಅಂತ ತುಂಬಾ ಅತ್ರದಿಂದ ಮಾತಾಡ್ತಿದ್ದೆ ಅಷ್ಟೇ ನನೀಗ್ ಬೆಲೆ ಇದೆ ಮತ್ತೆ ನನೀಗ ಸುಮ್ನೆ ಅವತ್ತು ನಾವು ಕರ್ದು ಈ ತರ ಎಲ್ಲ ಆಗುತ್ತೆ ಅಂತ ನನಗ್ ಗೊತ್ತಿರಲಾ ನಾನು ಮನೆಗ್ ಬಂದಾಗ ಮಾಡ್ಕೊಂಡೆ ಹಾ ಹೇಳಿ